ಅಣ್ಣ, ಎ ಪಿ ಎಂ ಸಿ ಮಾರ್ಕೆಟ್ಗೆ ಜಾಗದ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಇಷ್ಟು ದಿನ ಆದ್ರೂ ಇನ್ನ ವ್ಯವಸ್ಥೆ ಮಾಡ್ಕೊಟ್ಟಿಲ್ಲ. ನೀವು ಟೊಮಾಟೊ ಎಲ್ಲ ರೋಡಲ್ಲೇ ಇಳಿಸ್ತಾ ಇದ್ದೀರಾ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಣ್ಣ?
ನೋಡಿ, ಒಳ್ಳೆ ಕ್ವಶನ್ ಕೇಳ್ತಾ ಇದ್ರೆ. ಏನಾಗಿದೆ ಅಂತಂದ್ರೆ, ಮೂವತ್ತು ವರ್ಷದಿಂದ ಇದೇ ತರ ಜನಪ್ರತಿನಿಧಿಗಳು ನಿಮ್ ಜಾಗ ಕೊಡ್ತೀರಿ ಕೊಡ್ತೀರಿ ಅಂತ ಹೇಳ್ಕೊಂಡೆ ಬರ್ತಾ ಇದಾರೆ. ಈಗ ಏನ್ ಮಾಡ್ತಾ ಇದಾರೆ ಅಂದ್ರೆ, ಕೆಲವೊಂದೊಂದಕ್ಕೆ ಹೆಚ್ಚಿನ ಆಸಕ್ತಿ ತೋರಿಸ್ತಾರೆ ಜನಪ್ರತಿನಿಧಿಗಳು. ಲಕ್ಷಾಂತರ ಜನ ರೈತರು ಬದುಕ್ತಾ ಇರೋಂತ ಒಂದು ಬದುಕಿಗ ಒಂದು ನೆರಳಾಗಂತ ಕೆಲಸ ಮಾಡಿಲ್ಲ. ದಯವಿಟ್ಟು ಈ ವಿಡಿಯೋನ ಎಲ್ಲಾ ಎಂ ಎಲ್ ಎಲ್ಗೂ, ಲೋಕಲ್ ಎಂ ಎಲ್ ಎಲ್, ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಎಂ ಎಲ್ ಎಲ್ಗೂ ಶೇರ್ ಮಾಡಿ. ಜೊತೆಗೆ ಸಿ ಗೆ ಮತ್ತೆ ಕನ್ಸರ್ಟ್ ಮಿನಿಸ್ಟ್ರಿಗೂ ಶೇರ್ ಮಾಡಿ. ಏನಾಗ್ತಾ ಇದೆ ಅಂದ್ರೆ, ಎ ಪಿ ಎಂ ಸಿ ಮಾರ್ಕೆಟ್ಗಳಲ್ಲಿ ನೀವು ಗಮನಿಸಿರ್ಬೋದು, ಕೋಲಾರಲ್ಲಿ ರಸ್ತೆಗಳಲ್ಲಿ ಇಳಿಸ್ತಾ ಇದೆ, ಬಿಸಿಲು ಒಣಗ್ತಾ ಇದೆ, ಮಳೆಗೆ ನೆನಿತಾ ಇದೆ. ನಾವು ಸಾಕಷ್ಟು ಬಾರಿ, ಹತ್ತು ಹಲವಾರು ಬಾರಿ ಹೋಗಿ ಎ ಪಿ ಎಂ ಸಿ ಅಲ್ಲಿ ಡೈರೆಕ್ಟರ್ ಆಗ್ಬೋದು ಅಥವಾ ಎ ಪಿ ಎಂ ಸಿ ಅಧಿಕಾರಿಗಳಿಗಾಗ್ಬೋದು, ಎಂ ಎಲ್ ಎ ಆಗ್ಬೋದು, ಎಂ ಪಿ ಆಗ್ಬೋದು, ಕನ್ಸರ್ಟ್ ಮಿನಿಸ್ಟ್ರಿಗೆ ಆಗ್ಬೋದು, ಬೇಕಾದಷ್ಟು ಲೆಟರ್ ಕೊಟ್ಟು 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 ಸುಸ್ತಾಗಿದ್ರಿ. ಅದ್ರ ಬಗ್ಗೆ ಯಾರು ಆಸಕ್ತಿ ತೋರ್ತಾ ಇಲ್ಲ. ಈ ಕೂಡಲೇ ಬಂದು ಎಂ ಎಲ್ ಎ ಅವರು, ಏನು ಲೋಕಲ್ ಎಂ ಎಲ್ ಎ ಇದ್ರೆ ನೀವು ಬಂದು ಈ ಕೂಡಲೇ ಎ ಪಿ ಎಂ ಸಿ ಅನ್ನು ಗಮನಿಸಿ, ಏನಾಗ್ತಾ ಇದೆ ಇಲ್ಲಿ. ಎ ಪಿ ಎಂ ಸಿಗೆ ಜಾಗನ ಅನುಕೂಲ ಮಾಡಿಕೊಟ್ರೆ ಮುಂದಿನ ದಿನಗಳಲ್ಲಿ ರೈತನಿಗೆ ಅನುಕೂಲ ಆಗತ್ತೆ. ಲಕ್ಷಾಂತರ ಜನ, ಸುಮಾರು ಒಂದು ನಾಲ್ಕೈದು ಜಿಲ್ಲೆಗಳಿಂದ ಮಾಲ್ ಬರ್ತಾ ಇರೋದ್ರಿಂದ ಮಾರ್ಕೆಟ್ ಅಲ್ಲಿ ಮಾಲು ನೆನೀತಾ ಇರುತ್ತೆ, ಬಿಸಿಲು ಒಣಗ್ತಾ ಇರೋದ್ರಿಂದ ಮಾಲ್ ಬೆಲೆ ತುಂಬಾ ತೀರಾ ಕಡಿಮೆ ಆಗ್ತಾ ಇದೆ, ರೈತನ ನಷ್ಟ ಅನುಭವಿಸ್ತಾ ಇದ್ದಾನೆ. ಹಂಗಾಗಿ ನೀವು ಜಾಗ ಈ ಕೂಡಲೇ ಜಾಗ ಅನುವು ಮಾಡಿಕೊಟ್ಟಿದ್ದೆ ಆದ್ರೆ, ಸರ್ಕಾರದಲ್ಲಿ ಬೇರೆ ಬೇರೆ ಇದಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಜಾಗ ಮಾಡ್ಕೊಡ್ತೀರಿ, ಯಾಕೆ ರೈತರನ್ನ ಅಸಡ್ಡೆ ಕಾಣಿಸ್ತಾ ಇದ್ರಿ ಕಾಣ್ತಾ ಇದ್ರಿ ಅಂತ ನನ್ಗಂತೂ ತುಂಬಾ ಬೇಸರ ಆಗ್ತಾ ಇದೆ. ದಯವಿಟ್ಟು ಇದನ್ನ ಗಮನಿಸಬೇಕಾಗಿ ಲೋಕಲ್ ಎಂ ಎಲ್ ಎ ಎಲ್ಲಾರನ್ನೂ ಅಲ್ಲಿ ಮನವಿ ಮಾಡ್ತಾ ಇದೀನಿ, ಕನ್ಸರ್ಟ್ ಮಿನಿಸ್ಟರ್ ಅಲ್ಲೂ ಮನವಿ ಮಾಡ್ತಾ ಇದೀನಿ, ಸರ್ಕಾರ ಏನು ಕರ್ನಾಟಕ ಸರ್ಕಾರ ಸರ್ಕಾರನ ಮನವಿ ಮಾಡ್ತಾ ಇದೀನಿ. ಈ ಕೂಡಲೇ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ದಯವಿಟ್ಟು ಮಾರ್ಕೆಟ್ ಜಾಗ ಆಗ್ಲಿ, ರೈತನಿಗೆ ಅನುಕೂಲ ಆಗ್ಲಿ ಅಂತ ಈ ಮುಖೇನ ಆಶಿಸ್ತಾ ಇದ್ದೀನಿ.